2009ರಲ್ಲಿ ಜನತಾದಳ ವಿಭಜನೆ ಆಯಿತು. J H Patel, Byregowda, MP Prakash, Scindia, Ramakrishna Hegde, Bommai ಅವರೆಲ್ಲ ಸೇರಿ ಬಿಜೆಪಿಯವ್ರ ಜೊತೆ ಹೋಗ್ತೀವಿ ಅಂತಂದ್ರು. ಆಗ ನಾನು, ದೇವೇಗೌಡರು, ಲಕ್ಷ್ಮೀ ಸಾಗರ್, ವೆಂಕಟೇಶ್, ಮಹಾದೇವಪ್ಪ, BR Patil, Krishnamurthy, Somashekar ನಾವೆಲ್ಲರೂ ಕೂಡ ಹೋಗ್ಲಿಲ್ಲ, JDUಗೆ ಹೋಗ್ಲಿಲ್ಲ. ನಾನು ಹೇಳಿದೆ ದೇವೇಗೌಡರಿಗೆ, ದೇವೇಗೌಡ್ರೆ ನಾವು ಎಲ್ಲ ಸೇರಿ ಬೇರೆ ಪಕ್ಷ ಮಾಡೋಣ, JDS ಪಕ್ಷ ಅವತ್ತು ಆಯಿತು. ಅದರ ಫೌಂಡರ್ ಪ್ರೆಸಿಡೆಂಟ್ ನಾನು, ಸಿದ್ದರಾಮಯ್ಯ. ಗೊತ್ತಾಯ್ತಲ್ಲ? ಆದರೆ ದೇವೇಗೌಡರು ನ್ಯಾಷನಲ್ ಪ್ರೆಸಿಡೆಂಟ್ ಆದರು, ನಾನು ಸ್ಟೇಟ್ ಪ್ರೆಸಿಡೆಂಟ್ ಆದೆ. 6 ವರ್ಷಗಳ ಕಾಲ ಪ್ರೆಸಿಡೆಂಟ್ ಆಗಿ JDS ಅನ್ನು ಕಟ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ, JDS ಪಕ್ಷವನ್ನು ಕಟ್ತಕ್ಕಂಥ ಮಾಡಿದ್ದೆ. ಆದರೆ ಎಲ್ಲ ಕಡೆ ಪ್ರಚಾರ ಮಾಡ್ತಾರೆ, ಸಿದ್ದರಾಮಯ್ಯ ನಮ್ಮನ್ನು ಬಿಟ್ಟು ಹೊಂಟೋದ್ರು, ಸಿದ್ದರಾಮಯ್ಯ ನಮ್ಮನ್ನು ಬಿಟ್ಟು ಹೊಂಟೋದ್ರು, ಸಿದ್ದರಾಮಯ್ಯ ನಮ್ಮನ್ನು ಬಿಟ್ಟು. ನಾನು ಬಿಡ್ಲಿಲ್ಲ, ನನ್ನನ್ನು ಪಕ್ಷದಿಂದ ಹೊರಗಾಕಿದ್ರು. ಇದನ್ನು ತಿಳ್ಕೋಬೇಕು ನೀವು. ಹರೀಶ್ ಗೌಡ, ನೀನು ಇದ್ದೇ ಆಗ JDSನಲ್ಲಿ. ನನ್ನನ್ನ I am expelled from the party. ಯಾರು ಮಾಡಿದವರು? ಮಿಸ್ಟರ್ ದೇವೇಗೌಡ. ಅವ್ರು ಹೆಂಗೆ ಅಂತಂದ್ರೆ ಉಪಯೋಗಿಸ್ಕೊಳ್ಳೋದು, ಆಮೇಲೆ ಎಸೆದು ಬಿಡೋದು.